ನಿಮ್ಮ ಹೆಸರು ಹೇಳಿ?
ಹೆಸರು ಒಂಬನುಮ ಅಂತ.
ಏನು?
ಒಂಬಾನುಮ.
ಒಂಬಾದಮ್ಮ. ಯಾವ ಊರು?
ಬಿಡದಿ.
ಏನು ದೊಡ್ಡಿ ನಿಮ್ಮ ಊರ ಹೆಸರು?
ಶೆಟ್ಟಿಗೌಡನ ದೊಡ್ಡಿ.
ಶೆಟ್ಟಿಗೌಡನ ದೊಡ್ಡಿ.
ಬಿಡದಿ ಎರಡು ಕಿಲೋಮೀಟ್ರ್ ಆಗುತ್ತೆ.
ಬಿಡದಿಯಿಂದ ಒಂದು ಮೂರು ಕಿಲೋಮೀಟ್ರು, ಎರಡು ಎರಡೂವರೆ ಕಿಲೋಮೀಟ್ರು. ಕೆರೆ ದಾಟದ್ಮೇಲೆ
ಕೆರೆ ದಾಟದ ಮೇಲೆ
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಎಲ್ಲ ಆಗಿಲ್ಲ.
ಇನ್ನು ವರ್ಷ ಬೇಕಲ್ಲ ಅಲ್ಲಾಗಕ್ಕೆ, ಒಂದು ಹತ್ತು ತಿಂಗಳಾದರೂ ಬೇಕು.
ವರ್ಷ ಬೇಕು ಸರ್, ಇನ್ನು ಬೇಕು
ಈ ಒಂದು ಹದಿನೈದು ತಿಂಗಳಾಗವ?
ಆಗವ ಸರ್.
ನೀವು ತೊಗೊಂಡು ಎಷ್ಟು ದಿನ ಆಗಿದೆ?
ಅಥವಾ ಒಂದು ತಿಂಗಳಾಯ್ತು.
ತಿಂಗಳಾಯ್ತಾ? ಜಾತ್ರೆಗೋಸ್ಕರ?
ಆ ಕಡೆಗೋಸ್ಕರ
ಹಾಂ ಹಾಂ. ಈ ಜಾತ್ರೆ ಆದಮೇಲೆ ಮಾಗಡಿನೇ ನೆಕ್ಸ್ಟು
ಮಾಗಡಿ ಮಾತ್ರ. ಇದು ಸುಗ್ನಳ್ಳಿ ಸುಗ್ನಳ್ಳಿ ಸುಗ್ನಳ್ಳಿಗೆ ಹೋಯ್ತು.
ಹೋಗ್ತೀರಾ? ಹಾಂ ಹಾಂ. ಒಂದೇ ಜೊತೆನಾ?
ಒಂದೇ ದಿವಸ ನಮ್ಮೂರಿಂದ ಬಂದು ಒಂದು ಏಳೆಂಟು ಜೊತೆ ಬಂದೆ.
ನಿಮ್ಮೂರಿಂದ ಎಷ್ಟು ಜೊತೆ ಬಂದವೆ? ಬಂದವ? ನಿಮ್ಮೂರಾಗ ಈಗಲೂ ಒಂದು ಹತ್ತು ಹದಿನೈದು ಜೊತೆ ಇದಾವಲ್ಲ?
ಇದಾವೆ ಸರ್, ಒಂದು ಐದಾರು ಜೊತೆ ಇದ್ದಾವೆ.
ಮತ್ತು ಐದಾರು ಜೊತೆನಾ? ಇಲ್ಲಿಗೆ ಬಂದಿರೋ ಬಿಟ್ಟ ಅಥವಾ?
ಅಲ್ಲಿ ಊರಲ್ಲವೇ ಇನ್ನೂ ಒಂದು ಎರಡು ಜೊತೆ.
ಹಾಂ ಹಾಂ. ಅಲ್ಲ, ಬುಕ್ಕಲ್ಲೆಲ್ಲ ಒಂದು ಹದಿನೈದು ಜೊತೆ ತಂದರು ಅಂತ ಹೇಳಿದ್ರು ಇವರು ಕರಿಯಪ್ಪ ಅವರು.
ಹೌದು, ನಮ್ಮ ಹಳ್ಳಿಗೆಲ್ಲ ತೊಂದರೆ ಒಂದು.
ನೀವೇನು ತರಲಿಲ್ವಾ? ನೀವು ಇಲ್ಲೇ ಊರು ಪಕ್ಕ ಇಟ್ಕೊಂಡಿದ್ದೀವೋ. ಕೈ ತಿಂಡಿ?
ಕೈ ತಿಂಡಿ ಚಕ್ಕೆ ಬೂಸ, ರವೆ ಬೂಸ ಎರಡು.
ಹ್ಞೂ ಹ್ಞೂ. ಕೊಂಬು ನಿಮ್ಮೂರಲ್ಲೇ ಮಾಡ್ತಾರೆ?
ಅವರೇ ಮಾಡ್ತಾರೆ, ಹನುಮಂತಣ್ಣ ಮಾಡ್ತಾರೆ.
ಹನುಮಂತ ಮಾಡ್ತಾರೆ. ಹಾಂ. ಗಿಡ ಎಲ್ಲ ಮಾಡ್ತಾರಲ್ಲ?
ಹೌದು ಸರ್, ಎಲ್ಲ ಅವರೇ ಮಾಡ್ತಾರೆ.
ಮತ್ತು ಅದು ಪಿಲ್ಪುರಿ ಏನಾದರೆ ಅದು ನೀವು ಮಾಡ್ತೀರಲ್ಲ ಅದು?
ಎಲ್ಲ ಮಾಡಿಸಿ ಮಾಡ್ತಾರೆ. ಅವು
ನಿಮ್ಮೂರಲ್ಲೆಲ್ಲ ಸಣ್ಣ ಪುಟ್ಟ ಕಾಯಿಲೆಗಳಿಗೆಲ್ಲ ಗುಣ ಮಾಡ್ತಾರೆ.
ಮಾಡ್ತಾರೆ.
ಮೊಬೈಲ್ ನಂಬರ್ ಹೇಳಿ.
Double nine zero one six five six four three eight
Six four.
three eight.
ಎಷ್ಟು ದಿನ ಆಯಿತು ಜಾತ್ರೆಗೆ ಬಂದು?
ಇವಾಗ ಬಂದ ಸರ್, ಇವತ್ತೇ ಬಂದೆ.
ಇವತ್ತಾ ಇನ್ನ? ಹಾಂ ಹಾಂ. ಗುರುವಾರ ಶುಕ್ರವಾರದವರೆಗೂ ಇರುತ್ತೆ ಜಾತ್ರೆ. ಒಳ್ಳೆ ದೊಡ್ಡ ಎತ್ತುಗಳಾಗ್ತಾವ.
ಹೌದು ಸರ್,
ಈ ಕಲರ್ ಇನ್ನೊಂದು ಎರಡು ತಿಂಗಳು ಕಲರ್ ಬಿಡ್ತಾವ?
ಕಲರ್ ಬಿಡ್ತಾರೆ ಸರ್, ಬಿಸಿಲು ಬಿಡ್ತೇವೆ.
ಬೇ ಬೇಸಿಗೆಗೆ ಬಿಸಿಲಿಗೆ ಬಿಡ್ತವೆ. ಹಸೆ ಮೇವೇನು ಹಾಕಲ್ಲ, ಒಣ ಹುಲ್ಲು.
ಸೇಮೆ ಎಲ್ಲ ಒಣ ಹುಲ್ಲು, ರಾಗಿ ಹುಲ್ಲು, ನೆಲ್ಲುಲ್ಲು.
ಹಾಂ, ನೆಲ್ಲುಲ್ಲು ಪರವಾಗಿಲ್ವಾ?
ಹಾಂ,
ಈಟಲ್ಲ ಒಳ್ಳೇದು.
ಒಳ್ಳೆ ಸರ್ ಅದು.
ಅಲ್ಲ, ನಿಮ್ಮ ಊರಲ್ಲಿ ಜಾಸ್ತಿ ರಾಗಿ ಹುಲ್ಲೇ ಅಲ್ಲ ಸಿಗುತ್ತಾ?
ರಾಗಿ ಹುಲ್ಲು ಹೋಗ್ತಾರೆ, ನೆಲ್ಲುಲ್ಲು ಐತೆ.
ನೆಲ್ಲುಲ್ಲು ಮಾಡ್ತಾರಾ?
ಗದ್ದೆನೂ ಮಾಡ್ತಾರೆ ನಮ್ಮ ಕಡೆ, ಮಾಡ್ತಾರೆ. ಕೆರೆಯಿಂದ ಅಡಿಗೆಲ್ಲ ಮಾಡ್ತಾರೆ ಸರ್ ಎಲ್ಲ.
ಹಾಂ ಹಾಂ ಹಾಂ.
ಚೆನ್ನಾಗಿ ಮಾತಾಡಿ ಹೇಳು ತಕ್ಕಂತವ್ರೆ.